ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ನೇರವಾಗಿ ನನಗೆ ಮಾತಾಡಿ. ಅದೇ ಆಫೀಸರ್ಸ್ಗೆ ನಿಮ್ಗೆ ಇಲ್ಲಿ ಮಾತಾಡಕ ಆಗಿಲ್ಲ ಅಂದ್ರೆ ಕೂಡ ಆಮೇಲೆ ಮಾತಾಡಿ, ಬೇಡ ಅನ್ನೋದಿಲ್ಲ. ಬಟ್ ಪ್ರತಿ ಸರಿ ಹೇಳ್ದಂಗೆ ಮತ್ತೆ ಅವಾಗ ಅದೇ ಕ್ಯಾಸೆಟ್ ಹಾಕಕ್ ನನಗೂ ಇಷ್ಟ ಇಲ್ಲ. ನಾವು ಮಾಡೋದು ನಾಲ್ಕು ಮಾತ್ರ ಹಬ್ಬಗಳು ವರ್ಷಕ್ಕೆ. ಅವು ನಾಲ್ಕು ಚೆನ್ನಾಗಿ ಮಾಡಿಕೊಂಡು ಯಶಸ್ವಿಯಾಗಿ ಆಚರಣೆ ಮಾಡೋಣ ಅಂತ ಕೇಳ್ಕೊಂತೀನಿ. ಬೇರೆ ಏನಾದರೂ ಇಲ್ಲ ಅಂದ್ರೆಗಿನ ಸಭೆನ ಇಲ್ಲಿಗೆ ಅದರಲ್ಲಿ ಯಾರ್ಯಾರಿಗೆ ಏನೇನು ಜವಾಬ್ದಾರಿ ಕೊಟ್ಟಿದೆ ಅದನ್ನ ಚಾಚು ತಪ್ಪದೆ ಅವ್ರು ಮಾಡ್ಬೇಕಂತೇಳಿ ಎಲ್ಲರಲ್ಲಿ ಕೇಳ್ಕೊಂತೀನಿ. ಮುಂಚೆ ನಮ್ದು 2013ರಲ್ಲಿ ಏನೋ ಸಂವಿಧಾನ ಬಂತು, ಅವಾಗಲೇ ಹೈದರಾಬಾದ್ ಕರ್ನಾಟಕ ಅಂತ ಸರ್ಕಾರ ಘೋಷಣೆ ಮಾಡಿತ್ತು. ಈಗ ಅದನ್ನ ರಾಜ್ಯ ಸರ್ಕಾರ ಕಲ್ಯಾಣ ಕರ್ನಾಟಕ ಅಂತೇಳಿ ಮರುನಾಮಕರಣ ಮಾಡಿದೆ. ಅದಕ್ಕೆಲ್ಲ ಈಗ ಅದ್ರ ಪ್ರಕಾರ ನಾವು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನ ಅಂತೇಳಿನೇ ಬೋರ್ಡ್ ಹಾಕಿರೋದು.
ವಿಮೋಚನೆ ಉತ್ಸವ ಸರ್, ಉತ್ಸವ.
ಆಯ್ತು, ಉತ್ಸವ ನೀವು ಹೇಳ್ದಂಗೆ.
ಅದು ಹಾಗಾಗ್ಬೇಕು ಸರ್, ಉತ್ಸವ ಆಗ್ಬೇಕು ಸರ್. ಉತ್ಸವ ಅಂತ ಆಗ್ಬೇಕು ಸರ್. ವಿಮೋಚನೆ ಅಂದ್ರೆ ನಮ್ಮನ್ನ ಮತ್ತೆ ನಮ್ಮನ್ನ ಈ ಕಲ್ಯಾಣ ಕರ್ನಾಟಕನೇ
ಚೇಂಜ್ ಮಾಡಪ್ಪ. ಹಾ, ನಾಳೆ ಬ್ಯಾನರ್ ಕೂಡ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ ಅಂತಾನೆ ಮಾಡಬೇಕು.
ಇಲ್ಲ ಸರ್, ಒಟ್ಟು ಅಲ್ಲ, ನಾನು ಹಾ, ಅದು
ಹಾ, ಬ್ಯಾನರ್ ಸ್ವಲ್ಪ ತಲೆ ಇಟ್ಕೊ, ಬಸವರಾಜ ಇಟ್ಕೊ.
ಅಲ್ಲಿ ಮೇಲೆ ಅಲ್ಲಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.